ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಎಲ್ಲರೂ ತುಂಬ ಸಂತೋಷದಲ್ಲಿದ್ದೀರಲ್ವಾ ಶ್ರಾವಣ ಮಾಸದಲ್ಲಿ? ನೋಡಿ, ಶ್ರಾವಣ ಮಾಸದ ಕೊನೆಯ ಸೋಮವಾರಕ್ಕೆ ನಾವು ಇವತ್ತು ಬಂದ್ಬಿಟ್ಟಿದ್ದೀವಿ. ದಿನಗಳು ಹೋಗಿದ್ದೇ ಗೊತ್ತಾಗಲೇ ಇಲ್ಲ. ಅಂದರೆ ಒಳ್ಳೊಳ್ಳೆ ವಿಚಾರಗಳನ್ನು ಶ್ರವಣ ಮಾಡೋದ್ರಲ್ಲೇ ನಾವು ಸಮಯ ಹೋಗಿದ್ದನ್ನು ಕೂಡ ಗಮನಿಸದೇ ಇರೋ ಥರ ದಿನಗಳನ್ನು ಕಳೆದಿದ್ದೀವಿ. ಸೊ ತುಂಬ ಸಂತೋಷಪಟ್ಟಿದ್ದೀವಿ ಎಲ್ಲರೂ. ಭಾಗ 3 ಗಮನ. ಇದರಲ್ಲಿ ಅಧ್ಯಾಯ 22 ನೆಮ್ಮದಿಯ ನೆಲೆ, ಈ ಅಧ್ಯಾಯವನ್ನು ಇವತ್ತು ನೋಡೋಣ. ತುಮುಲಾತ್ಮಕವಾದ ನಾಟಕ ಕೊನೆಗೊಂಡಂತೆನಿಸಿತು ಮಹಾದೇವಿಗೆ. ಎಷ್ಟೋ ದಿವಸಗಳಿಂದ ಹೊಗೆಯಾಡಿ ಹೊಗೆಯಾಡಿ ಭುಗಿಲ್ಲನೆ ಉರಿಯನ್ನು ಏಳಿಸುತ್ತಿದ್ದ ಮದುವೆಯ ಸಮಸ್ಯೆಯ ಬೆಂಕಿ ಪೂರ್ಣವಾಗಿ ಆರಿಹೋದಂತೆ ಎನಿಸಿತು. ಕಲಕಿದ ಕೆಲವು ಕ್ಷಣಗಳ ನಂತರ ಶಾಂತವಾಗುವ ಸರೋವರದಂತೆ ಮನೆಯ ವಾತಾವರಣ ಮುನ್ನಿನ ಶಾಂತತೆಗೆ ಮರಳುತ್ತಿತ್ತು. ಓಂಕಾರನು ಹರ್ಷಚಿತ್ತನಾದ. ಲಿಂಗಮ್ಮನಿಗೆ ಪೂರ್ಣ ಸಮಾಧಾನವು ಸಮನಿಸಿರದಿದ್ದರೂ ತೋರಿಸಿಕೊಳ್ಳದೆ ಅಸಮಾಧಾನವನ್ನು ನುಂಗಿಕೊಳ್ಳುತ್ತಿದ್ದಳು. ಆವೇಶದಿಂದ ತಾನೂ ಮಾತನಾಡಿದರೆ ಮಗಳು ಎಲ್ಲಿ ಕೈ ಬಿಟ್ಟು ದೂರ ಸಾಗುವಳೋ ಎಂಬ ಭಯ ಅಂತರಂಗದಲ್ಲಿ ಕಾಡುತ್ತಿತ್ತು. ಪ್ರತಿನಿತ್ಯ ಸಂಜೆಯ ವೇಳೆಯಲ್ಲಿ ಮಹಾದೇವಿ ವಚನಗಳ ಪಾರಾಯಣ ಪ್ರಾರಂಭಿಸಿದಳು. ಓಂಕಾರನು ವ್ಯವಹಾರವನ್ನು ಪೂರೈಸಿಕೊಂಡು ಬಂದು ಕುಳಿತುಕೊಳ್ಳುತ್ತಿದ್ದ. ಭಿನ್ನ ಭಿನ್ನ ವಿಷಯಗಳನ್ನು ತೆಗೆದುಕೊಂಡು ಇಬ್ಬರೂ ಸಂಭಾಷಿಸುತ್ತಿದ್ದರು. ಆ ಸಂಭಾಷಣೆಯಲ್ಲಿ ಮುಖ್ಯ ಶ್ರೋತೃವಾಗಿ ಲಿಂಗಮ್ಮನು ಭಾಗವಹಿಸುತ್ತಿದ್ದಳು. ಕಾಲಾನಂತರದಲ್ಲಿ ಸುತ್ತಮುತ್ತಲಿನ ಕೆಲವಾರು ಆಸಕ್ತ ಜಿಜ್ಞಾಸುಗಳು ಬರಲು ಪ್ರಾರಂಭಿಸಿದರು. ಮಗಳ ಬೌದ್ಧಿಕ ಪಟುತ್ವಕ್ಕೆ, ನಿರೂಪಣಾ ಶಕ್ತಿಗೆ ಓಂಕಾರ ತಲೆತೂಗುತ್ತಿದ್ದ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಇಷ್ಟಲಿಂಗ ಪೂಜೆ, ತ್ರಾಟಕ ಯೋಗವನ್ನು ಮಾಡಿ ಮಹಾದೇವಿ ಪೂಜೆಯ ಕೋಣೆಯ ಹೊರಗೆ ಕಾಲಿಕ್ಕಿದಾಗ ಓಂಕಾರ ಮಗಳನ್ನು ಗೌರವಪೂರ್ಣ ದೃಷ್ಟಿಯಿಂದ ನೋಡುತ್ತಿದ್ದ. ಶಿವನ ಕಾರುಣ್ಯವನ್ನು ಅಡಗಿಸಿಕೊಂಡ ಆ ಕಣ್ಣುಗಳು ಮಾಣಿಕ್ಯದ ದೀಪ್ತಿಯಂತೆ ಬೆಳಗುತ್ತಿದ್ದವು. ಲಿಂಗ, ಮಾದೇವಿಯ ಕಣ್ಣನ್ನು ನೋಡು, ದೈವೀ ಶಕ್ತಿಯ ಕುಂಡಗಳಂತಿವೆ. ಇವಳು ನಮ್ಮ ಮಗಳೇ ಎಂದು ಆಶ್ಚರ್ಯವಾಗುತ್ತದೆ. ಇಂತಹ ಮಗಳನ್ನು ಪಡೆದ ನಾವು ಪುಣ್ಯವಂತರು. ಸಾಮಾನ್ಯ ಪದಾತಿಯಾಗಿದ್ದವನ ಮಗನು ಸೇನಾಧಿಪತಿಯಾದರೆ ತಂದೆಯು ಆನಂದ ತುಂದಿಲನಾಗುವಂತೆ ನನ್ನ ಮಗಳು ಅಧ್ಯಾತ್ಮ ಮಾರ್ಗದಲ್ಲಿ ನನಗಿಂತಲೂ ಬಹಳಷ್ಟು ಮುಂದೆ ಸಾಗಿರುವುದನ್ನು ಕಂಡು ಅಸೀಮ ಸಂತೋಷ ನನಗೆ ಎಂದು ಉದ್ಗರಿಸುತ್ತಿದ್ದ ಓಂಕಾರ. ಮಹಾದೇವಿ ಈಗ ನಿರ್ಲಿಪ್ತಳಾಗಿದ್ದಳು, ಅಂತರ್ಮುಖಳಾಗಿದ್ದಳು. ಮಠಕ್ಕೆ ಹೋಗುವೆನೆಂದು ತಾಯಿ ತಂದೆಯರನ್ನೂ ಸಹ ಕೇಳುತ್ತಿರಲಿಲ್ಲ. ಬೇಕೆನಿಸಿದಾಗ ತಾನು ಬರೆದ ವಚನಗಳ ಕಟ್ಟನ್ನು ಕೈಲಿ ಹಿಡಿದು ಸಾಗಿಬಿಡುತ್ತಿದ್ದಳು.
ಪ್ರತಿನಿತ್ಯ ಮುಂಜಾನೆಯ ಪೂಜೆ ಮುಗಿದ ತಕ್ಷಣ ಹಣ್ಣು ಹಾಲನ್ನು ಸ್ವೀಕರಿಸಿ ಕೈತೋಟದಲ್ಲಿ ಓಡಾಡುತ್ತಾ ಗಿಡಗಳಿಗೆ ಪಾತಿ ಮಾಡುವಳು, ನೀರು ಎರೆಯುವಳು. ಅರ್ಧಜಾವದವರೆಗೆ ಹೊಂಬಿಸಿಲ ಚೇತೋಹಾರಿ ಕಿರಣಗಳಲ್ಲಿ ಮೀಯುತ್ತಾ ಗಿಡಗಳನ್ನು ನೋಡಿ ಮಾತಾಡಿಸಿ ಮೃದುವಾಗಿ ಸವರುತ್ತಿದ್ದಳು. ತಾಯಿಯ ಹಸ್ತದ ನೇವರಿಕೆಯ ಅನುಭವದಲ್ಲಿ ಗಾಳಿ ಬೀಸಿದಾಗ ತನ್ಮಯಳಾಗಿ ಆ ಗಿಡಗಳು ತಲೆ ತೂಗುತ್ತಿದ್ದವು. ಬಳಿಕ ಮಠಕ್ಕೆ ಹೋಗುವಷ್ಟರಲ್ಲಿ ಗುರುಗಳು ಮುಂಜಾವಿನ ಪೂಜೆ ಮುಗಿಸಿರುತ್ತಿದ್ದರು. ಮಹಾದೇವಿ ಬಂದ ತಕ್ಷಣ ಕಲ್ಯಾಣದಿಂದ ಆಗಾಗ ಬರುತ್ತಿದ್ದ ವಚನಗಳ ಕಟ್ಟನ್ನು ಓದುತ್ತಿದ್ದರು. ಶಿವಯ್ಯನೂ ಆಸಕ್ತಿಯಿಂದ ಭಾಗವಹಿಸುತ್ತಿದ್ದ. ಗುರುಗಳು ಕ್ಲಿಷ್ಟವಾದ ವಿಷಯವನ್ನು ವಿವರಿಸುತ್ತಿದ್ದರು. ಮಹಾದೇವಿ, ಕಲ್ಯಾಣದ ಕಾರ್ಯಕ್ಷೇತ್ರ ಬಹು ವಿಸ್ತಾರವಾಗತೊಡಗಿದೆ. ಜನಸಾಮಾನ್ಯರಿಗೆ ಧರ್ಮತತ್ವಗಳನ್ನು ಮುಟ್ಟಿಸುವ ಕಾಯಕ ತ್ವರಿತಗತಿಯಿಂದ ಸಾಗುತ್ತಿದೆ. ಪ್ರಭುದೇವರು ಶೂನ್ಯಪೀಠವನ್ನು ಅಲಂಕರಿಸಿದ ಮೇಲೆ ಬಸವಣ್ಣನವರಿಗೆ ಇನ್ನೊಂದು ಭುಜ ಬಂದಂತಾಗಿದೆ. ಶೂನ್ಯಪೀಠ ಎಂದರೇನು ಗುರುಗಳೇ? ಅದೊಂದು ಸಾಂಕೇತಿಕ ಧಾರ್ಮಿಕ ಸ್ಥಾನ. ಪೀಠವೆಂದರೆ ಬಂಗಾರದ ಕಟ್ಟಿಗೆಯ ಸಿಂಹಾಸನವೆಂದಲ್ಲ. ಶೂನ್ಯ ಇದು ಪರಮಾತ್ಮನ ಸ್ಥಿತಿಯನ್ನು ಸೂಚಿಸುವ ಮತ್ತೊಂದು ಹೆಸರು. ಬೌದ್ಧರದು ಏನೂ ಇಲ್ಲದ ಶೂನ್ಯವಾದರೆ ಶರಣರದು ಎಲ್ಲರನ್ನೂ ಒಳಗೊಂಡ, ಆದರೆ ಎಲ್ಲಕ್ಕೂ ಅತೀತವಾದ ಬಯಲು. ಇದು ನಿರ್ವಾತದ ಸಂಕೇತವಲ್ಲ, ಪರಿಪೂರ್ಣತೆಯ ಸಂಕೇತ. ಇಂತಹುದನ್ನು ಸಾಕ್ಷಾತ್ಕರಿಸಿಕೊಂಡವನೇ ಜಂಗಮನು. ಅಲ್ಲಿ ಅವನು ತ್ರಿಪುಟಿಯನ್ನು ಅಳಿದುಕೊಂಡು ಪೂಜ್ಯ, ಪೂಜಕ, ಪೂಜೆ ಎಂಬ ಭಿನ್ನತೆಯನ್ನು ಕಳೆದು ತಾನೇ ತಾನಾಗುವ ಸ್ಥಿತಿಗೆ ಬರುವನು. ಕಾಯದಲ್ಲಿ ಕಳವಳವಿಲ್ಲ, ಮನದಲ್ಲಿ ಭ್ರಾಂತಿಯಿಲ್ಲ, ಚಿತ್ತದಲ್ಲಿ ಹೊಯ್ದಾಟವಿಲ್ಲ, ಬುದ್ಧಿಯಲ್ಲಿ ವಿಸಂಚವಿಲ್ಲ, ಭಾವದಲ್ಲಿ ಅತೃಪ್ತಿಯಿಲ್ಲ. ಇಂತಹ ಸ್ಥಿತಿ ಶೂನ್ಯ ಸ್ಥಿತಿ. ಇಂತಹ ಜಂಗಮ ಸ್ಥಿತಿಯನ್ನು ಪಡೆಯಲಿಕ್ಕೆ ಹುಟ್ಟಿದ ಜಾತಿ, ಕೈಗೊಂಡ ಕಾಯಕ, ಸಾಮಾಜಿಕ ಸ್ಥಾನಮಾನ ಯಾವೂ ಅಡ್ಡಬರವು. ಈ ಸ್ಥಿತಿಯನ್ನು ಪಡೆದವನೇ ಶೂನ್ಯ ಪೀಠಾಧಿಕಾರಿ. ಇದನ್ನು ಸಂಕೇತಿಸಿ ಜಗತ್ತಿಗೆ ತೋರಿಸುವ ಸಲುವಾಗಿ ಶೂನ್ಯ ಸಿಂಹಾಸನದ ನಿರ್ಮಾಣವಾಗಿದೆ. ಅದನ್ನು ವೈರಾಗ್ಯ ಚಕ್ರವರ್ತಿ ಅಲ್ಲಮ ಪ್ರಭುದೇವರು ಏರಿರುವರು. ಅವರ ನೇತೃತ್ವದಲ್ಲಿ ಪ್ರತಿದಿನವೂ ಅನುಭವಗೋಷ್ಠಿಗಳು ನಡೆಯುತ್ತವೆ. ಒಂದೊಂದು ವಿಷಯವನ್ನು ತೆಗೆದುಕೊಂಡು ವಿಚಾರ ಮಂಥನ ಮಾಡುವಾಗ ಪ್ರತಿಯೋರ್ವರೂ ತಮ್ಮ ಅಭಿಪ್ರಾಯವನ್ನು ಸಭೆಯ ಮುಂದಿರಿಸುವರು. ಕೊನೆಗೆ ನಿರ್ಣಯ ಕೈಗೊಳ್ಳುವರು. ಗೋಷ್ಠಿಯಲ್ಲಿ ಹೊರಹೊಮ್ಮುವ ವಚನಗಳನ್ನು ಓಲೆಯ ಶಾಂತರಸರ ನೇತೃತ್ವದಲ್ಲಿ ಸಂಗ್ರಹಿಸಿ ಪ್ರತಿ ಮಾಡಿಸಿ ನಾಡಿನ ವಿವಿಧ ಭಾಗಗಳಿಗೆ ಕಳುಹಿಸುವರು. ಮಾನವನಿಗೆ ತನು, ಮನ, ಆತ್ಮಗಳು ಮುಖ್ಯ ಮೂರು ಘಟಕಗಳಾದ ಕಾರಣ ಅವುಗಳಿಗೆ ತಕ್ಕ ಸಂಸ್ಕಾರ ನೀಡಲು ಕಾಯಕ, ಕಲೆ, ಉಪಾಸನೆಗಳು ಕಡ್ಡಾಯ ಆಚರಣೆಗಳು. ಪ್ರತಿಯೋರ್ವನೂ ದುಡಿಯಬೇಕು, ಶರೀರವನ್ನು ದಣಿಸಲೇಬೇಕು. ಹೃದಯ ವಿಕಾಸವಾಗಿ ಅಂತಃಕರಣಗಳು ಅರಳಲಿಕ್ಕೆ ಸಾಹಿತ್ಯ, ಅಧ್ಯಯನ, ಸಂಭಾಷಣೆ ಮುಂತಾದ ಲಲಿತ ಕಲೆಗಳನ್ನು ಅಳವಡಿಸಿಕೊಳ್ಳಬೇಕು. ಬಾಳಿನ ದುಃಖ ದುಮ್ಮಾನಗಳನ್ನು ಮರೆಯಲು, ಭವಸಾಗರವನ್ನು ದಾಟಲು ಎಲ್ಲರೂ ಪೂಜೆ ಮಾಡಬೇಕು.
ಅನುಭವ ಮಂಟಪವನ್ನು ನೋಡಿದರೆ ಸುಂದರವಾದ ತಿಳಿಗೊಳದಂತೆ ಎನಿಸುತ್ತದೆ. ಶುಭ್ರವಾದ ನೀರು ಕುಡಿದು ಕಮಲದ ದಂಟನ್ನು ತಿಂದು ವಿಹರಿಸುವ ಹಂಸ ಪಕ್ಷಿಗಳ ಹಿಂಡು ಸರೋವರದಲ್ಲಿರುವುದಷ್ಟೇ. ಹಾಗೆಯೇ ಅನುಭವ ಮಂಟಪದ ನೂರಾರು ಸಾಧಕ ಅರಸಂಚೆಗಳು ಸುಜ್ಞಾನದ ಕಮಲನಾಳವನ್ನು ಸವಿದು ಸದ್ಭಕ್ತಿಯ ಸುಜಲವನ್ನು ಈಂಟಿ ಸದಾಚಾರದ ರೆಕ್ಕೆಗಳನ್ನು ಹರಡಿಕೊಂಡು ಆನಂದದಲ್ಲಿರುವುದನ್ನು ನೋಡಬೇಕು ತಾಯಿ. ಅದು ಕೇವಲ ಜ್ಞಾನ ಪಾಂಡಿತ್ಯಗಳಿಂದ ಕೂಡಿ ಕೊಬ್ಬಿರುವ ತರ್ಕಜ್ಞಾನಿಗಳ ವಾದದ ಸಮರಾಂಗಣವಲ್ಲ, ಸಜೀವ ಸಾಧಕರ ಪ್ರಯೋಗಕ್ಷೇತ್ರ, ಸದ್ವಿನಯದ ಸಾಕಾರವಾದಂತಹವರ ಸೇವಾಮಂದಿರ, ಕಾಯಕ ಜೀವಿಗಳ ಕೂಟ, ಅನುಭಾವಿಗಳ ಸಂಗಮ. ಅಲ್ಲಿ ತಲೆ ತಲೆಗಳ ತಿಕ್ಕಾಟಕ್ಕಿಂತಲೂ ಮಿಗಿಲಾಗಿ ಹೃದಯದ ಭಾವನೆಗಳ ವಿನಿಮಯವಿದೆ. ಬುದ್ಧಿಯು ವಿಕಾಸವಾದಂತೆ ಭಾವದ ಬೆಳವಣಿಗೆಯೂ ಇದೆ. ಈ ಬಸವಧರ್ಮದ ವೈಶಿಷ್ಟ್ಯ ಬಹಳ ಅಪೂರ್ವ. ಅನೇಕ ಧರ್ಮಗಳು ಉಗಮಿಸುವಾಗ ಗುರುವೋರ್ವನ ವಾಣಿಯ ಪ್ರತಿಫಲವಾಗಿ ರೂಪುಗೊಳ್ಳುವವು. ಆದರೆ ಬಸವಧರ್ಮವು ಶ್ರೀಸಾಮಾನ್ಯನ ಧರ್ಮ. ಇದು ರೂಪುಗೊಳ್ಳುವಾಗ ಎಲ್ಲರ ಅನುಭವಕ್ಕೆ ಬೆಲೆಯುಂಟು. ಆದರೆ ಸ್ವತಃ ಪ್ರಭುದೇವರೇ ಬಸವಣ್ಣನವರನ್ನು ಗುಹೇಶ್ವರ ಲಿಂಗಕ್ಕೆ ವಿಳಾಸವಾದೆಯಲ್ಲ ಸಂಗನ ಬಸವಣ್ಣ ಎನ್ನುವರಲ್ಲ ಗುರುಗಳೇ? ಮಹಾದೇವಿ ಕೇಳಿದಳು. ಹೌದು, ಅವರು ಕೇಂದ್ರ ಶಕ್ತಿ, ವಚನ ಸಾಹಿತ್ಯದ ಕಣದಲ್ಲಿ ಮೇಟಿಯ ಗೂಟ. ಯುದ್ಧದ ಕಾರ್ಯಾಚರಣೆಗೆ ಹೋದಾಗ ಸಮರಾಂಗಣದಲ್ಲಿ ಪದಾತಿಗಳು, ರಥಿಕರು, ಅಶ್ವಾರೂಢರು ಎಲ್ಲರೂ ಇದ್ದರೂ ಯುದ್ಧದ ಯೋಜನೆಯನ್ನು ರಚಿಸುವ, ಮುಂದೆ ಸಾಗಲು ಅಪ್ಪಣೆ ನೀಡುವ ಮಹಾದಂಡನಾಯಕನಿಗೆ ಯುದ್ಧದ ಗೆಲುವು ಅನ್ವಯಿಸುವಂತೆ ಈ ಧರ್ಮದ ಮಹಾಶಿಲ್ಪಿ ಮಂತ್ರಪುರುಷ ಆದಿಗುರು ಬಸವಣ್ಣನವರು. ಅನುಭವ ಮಂಟಪ ಎಂಬ ಮಡಿಕೆಯಲ್ಲಿ ಸದ್ಭಕ್ತಿಯ ಕೆನೆ ಮೊಸರು ಹಾಕಿ ಜನಜಾಗೃತಿಯ ಉದ್ದೇಶದ ಕಡೆಗೋಲನ್ನೂರಿ ನೀತಿವಂತಿಕೆಯ ಹಗ್ಗವನ್ನು ಕಟ್ಟಿ ಅನೇಕ ಶರಣ ಶರಣೆಯರು ಅನುಭವದ ಮಥನ ಮಾಡಿದಾಗ ಈ ವಚನ ಸಾಹಿತ್ಯ ಎಂಬ ನವನೀತ ಹುಟ್ಟಿ ಬಂದಿದೆ. ಅದಕ್ಕೆ ಅನುಭವ ಮಂಟಪ ಎಂದು ಏಕೆ ಕರೆಯುತ್ತಾರೆ ಗುರುಗಳೇ? ಜ್ಞಾನವನ್ನು ಪಡೆದುಕೊಳ್ಳಲು ಅನೇಕ ಪ್ರಮಾಣಗಳಿವೆಯಷ್ಟೇ. ಪ್ರತ್ಯಕ್ಷ, ಅನುಮಾನ, ಆಗಮ ಮುಂತಾದವುಗಳು. ವಾಂಗ್ಮನಕ್ಕತೀತನಾದ ಪರಮಾತ್ಮನನ್ನು ಈ ಯಾವ ಪ್ರಮಾಣದಿಂದ ತಿಳಿಯಲೂ ಸಾಧ್ಯವಿಲ್ಲ. ಕೇವಲ ಅನುಭವ ಪ್ರಮಾಣದಿಂದ ಮಾತ್ರ ಎಂದು ಸಾರುವ ಕಾರಣ ಇದು ಅನುಭವ ಮಂಟಪ. ಇಲ್ಲಿ ಅನುಭವ ಎಂದರೆ ಕೇವಲ ಇಂದ್ರಿಯಾನುಭವವಲ್ಲ, ಹೃದಯಾನುಭವ, ಇಂದ್ರಿಯಾತೀತ ಅನುಭವ. ಬ್ರಹ್ಮಾಂಡದ ಒಳಹೊರಗೆಲ್ಲ ತುಂಬಿ ತುಳುಕುವ ವಿಶ್ವಚೇತನ ಅಂತರಂಗದಲ್ಲಿ ಗುಪ್ತವಾಗಿ ಅಡಗಿದೆ. ಹೊರಮುಖವಾದ ದೃಷ್ಟಿಯನ್ನು ಒಳಮುಖ ಮಾಡಿ ಅರಸುವಂತೆ ಮಾಡುವುದೇ ಈ ಅನುಭವ ವಿದ್ಯೆಯ ಗುರಿ. ಬಸವಣ್ಣನವರ ಉನ್ನತ ತತ್ವಗಳು, ಪರಿಶುದ್ಧ ಜೀವನ, ಜನಜಾಗೃತಿಯ ಕಳಕಳಿ, ಲೋಹ ಚುಂಬಕ ವ್ಯಕ್ತಿತ್ವಗಳು ಸಿಹಿಯು ಇರುವೆಗಳನ್ನು ಆಕರ್ಷಿಸುವಂತೆ ಆಕರ್ಷಿಸುತ್ತದೆ. ಇಷ್ಟು ಅಲ್ಪ ಕಾಲಾವಧಿಯಲ್ಲಿ ಹಿಮಾಲಯದ ಸಪಾದ ಲಕ್ಷ ದೇಶದಿಂದ ಮಹಾದೇವ ಭೂಪಾಲನಂತಹವರು ಅರಸೊತ್ತಿಗೆಯನ್ನು ತೊರೆದು ಬಂದಿದ್ದಾರೆ. ಕೈಲಾಸ ಲೋಕವೆಂಬುದು ಇರುವುದು ನಿಜವೋ ಸುಳ್ಳೋ, ಆದರೆ ಆ ಮಹಾನುಭಾವನ ಪರುಷಮಯ ಪಾದಸ್ಪರ್ಶದಿಂದ ಕಲ್ಯಾಣ ನಗರವು ಕೈಲಾಸವಾಗಿದೆ ತಾಯಿ. ಈ ಮರ್ತ್ಯದಲ್ಲಿ ಅಸತ್ತಿದೆ, ಅಜ್ಞಾನವಿದೆ, ತಿಮಿರವಿದೆ ಎಂದು ತಿರಸ್ಕರಿಸಿ ಸತ್ತನ್ನು, ಜ್ಞಾನವನ್ನು, ಬೆಳಗನ್ನು ಅರಸಿಕೊಂಡು ಬಸವಣ್ಣನವರು ಹೋಗಿಲ್ಲ. ದೈವಿ ಶಕ್ತಿಯನ್ನು ಇಳಿಸಿ ಮರ್ತ್ಯವನ್ನು ದೈವೀಕರಿಸಲು ಪ್ರಯತ್ನಿಸುತ್ತಿದ್ದಾರೆ. ಮುಂಬರುವ ಮನುಕುಲ ಈ ಭೂಮಿಯ ಮೇಲೆ ಅಪ್ಪ ಬಸವಣ್ಣನವರಂತಹ ಸರ್ವಾಂಗ ಪರಿಪೂರ್ಣ ಅತಿಮಾನವ ಇದ್ದಿರಲು ಸಾಧ್ಯವೇ ಎಂದು ಅಚ್ಚರಿ ಪಡುವಂತಹ ನಿಲುವು ಆ ಅಪ್ಪನವರದು. ಮಾನವ ಜನಾಂಗವು ಸಕಲ ಬಗೆಯ ಸ್ವಾತಂತ್ರ್ಯ ಪಡೆದು ಸುಪ್ತ ಶಕ್ತಿಗಳನ್ನು ಆವಿಷ್ಕಾರ ಮಾಡಿಕೊಂಡು ಈ ಭೂಮಿಯನ್ನೇ ದೈವೀ ನೆಲೆಯನ್ನಾಗಿ ಪರಿವರ್ತಿಸಿ ಸುಖ ಆನಂದಗಳ ಸಂಗಮದಲ್ಲಿ ಪ್ರಶಾಂತವಾಗಿ ಬದುಕಲು ಸಾಧ್ಯವಾಗುವ ಮಹಾಪ್ರಯೋಗವೊಂದನ್ನು ಧರ್ಮವಿಜ್ಞಾನಿ ಬಸವಣ್ಣನವರು ಕೈಗೊಂಡಿದ್ದಾರೆ ತಾಯಿ. ಇಂತಹ ಮಹಾನ್ ಕಾಣಿಕೆ ನೀಡುವ ಆ ಅಪ್ಪನಿಗೆ ಜಗತ್ತು ಎಷ್ಟು ಕೃತಜ್ಞತೆ ಅರ್ಪಿಸಿದರೂ ಸಾಲದು. ಬಸವಣ್ಣನವರು ಅವರ ಸುತ್ತಲೂ ಸಮಾವೇಶವಾಗಿರುವ ಆ ಶರಣರ ಸತ್ಸಂಗದಲ್ಲಿ ಇದ್ದರೆ ಮುಕ್ತಿ ಪದವಿಯನ್ನು ಸಹ ತಿರಸ್ಕರಿಸಬೇಕೆನಿಸುತ್ತದೆ. ಗುರುಲಿಂಗದೇವರು ತನ್ಮಯರಾಗಿ ಹೇಳಿದ ಪರಿ ಮಹಾದೇವಿಯ ಮೇಲೆ ಅಪಾರ ಪರಿಣಾಮ ಬೀರಿತು. ಗುರುಗಳೇ, ನಾನು ಯಾವತ್ತೂ ಕಲ್ಯಾಣವನ್ನು ಕಂಡೇನು? ನಮ್ಮ ಧರ್ಮಗುರು ಆ ಪವಿತ್ರಾತ್ಮ ಬಸವಣ್ಣನವರ ಪಾದಗಳಿಗೆ ಆನಂದ ಬಾಷ್ಪಗಳಿಂದ ಯಾವ ಗಳಿಗೆಯಲ್ಲಿ ಅಭಿಷೇಕ ಮಾಡಿಯೇನು ಎಂದು ಹೃದಯ ಹಂಬಲಿಸುತ್ತಿದೆ. ನಿಜ ಮಹಾದೇವಿ, ಅಲ್ಲಿಗೆ ಹೋಗದೆ ನಿನಗೆ ಪರಿಪೂರ್ಣತ್ವ ಸಾಧ್ಯವಾಗದು. ಸಾಧಕರ ಓರೆ ಕೋರೆ ಲೋಪ ದೋಷಗಳನ್ನು ತಿದ್ದುವ ದೈವಿ ಕಾರ್ಯಾಗಾರವದು. ಚನ್ನಬಸವಣ್ಣನವರು ಹೇಳುತ್ತಾರೆ, ಮಂಡೆ ಮಾಸಿದಾಗ ಎಣ್ಣೆ ನೀರಿನ ಅಭ್ಯಂಗನ ಮಾಡಬೇಕಂತೆ, ವಸ್ತ್ರ ಮಾಸಿದಾಗ ಮಡಿವಾಳನಿಗೆ ಕೊಡಬೇಕಂತೆ, ಮನದ ಮೈಲಿಗೆ ತೊಳೆಯಬೇಕಾದರೆ ಅನುಭವಗೋಷ್ಠಿಯಲ್ಲಿ ಭಾಗವಹಿಸಿ ಶರಣರ ಕೈಯಲ್ಲಿ ಹೃದಯದ ಬಟ್ಟೆ ಕೊಟ್ಟು ತೊಳೆಸಿಕೊಳ್ಳಬೇಕಂತೆ. ಶರಣರು ಒರೆದೊರೆದು ಶುದ್ಧೀಕರಿಸಿ ಸಾಧಕರನ್ನು ಶಿವನಿಗೆ ತೊಡಿಗೆಯಾಗಿ ಮಾಡುವರು. ಅಂತೆಯೇ ಪ್ರಭುದೇವರಂತಹ ಮಹಾಯೋಗಿಗಳು ಕೃತಜ್ಞತೆಯಿಂದ ಹೇಳುತ್ತಾರೆ, ಅದ್ವೈತವ ನುಡಿದು ಅಹಂಕಾರಿಯಾದೆನಯ್ಯ, ಬ್ರಹ್ಮವ ನುಡಿದು ಭ್ರಮಿತನಾದೆನಯ್ಯ, ಗುಹೇಶ್ವರ, ನಿಮ್ಮ ಶರಣ ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದ ನಾನು ಸದ್ಭಕ್ತನಾದೆನಯ್ಯ. ಅನುಭವ ಮಂಟಪವು ಹಲವು ನದಿಗಳ ಸಂಗಮ ಸ್ಥಾನದಂತೆ, ಅನೇಕ ದಿವ್ಯಚೇತನಗಳ ಒಕ್ಕೂಟ. ಉದಿಸಿದ ವಾಹಿನಿಯು ಹಲವಾರು ಹಳ್ಳಗಳನ್ನು ಇಂಬಿಟ್ಟುಕೊಳ್ಳದೇ ಇದ್ದರೆ, ಬೃಹತ್ತಾದ ನದಿಯೊಡನೆ ಮಿಲನ ಹೊಂದದಿದ್ದರೆ ಅದು ಜೀವನದಿಯಾಗದೆ ಬತ್ತಿ ಹೋಗುವಂತೆ, ನಿನ್ನ ಬಾಳವಾಹಿನಿಯು ಶರಣಸಂಗದ ಸಂಗಮವನ್ನು ಸೇರದಿದ್ದರೆ ಪರಿಪೂರ್ಣತ್ವವನ್ನು ಸಂಪಾದಿಸದು, ಗುರಿ ಮುಟ್ಟಲಾರದು. ಮಗಳೇ, ನನ್ನಂತರಂಗದ ಹಂಬಲವೆಂದರೆ ನಿನ್ನ ಜೀವನ ತರಂಗಿಣಿಗಿಂತಲೂ ಕಿರುಸರಸಿಯಂತೆ ನಿಂತಲ್ಲಿ ನಿಲ್ಲದೆ ಅಪಾರ ಶಕ್ತಿ ಉತ್ಸಾಹಗಳಿಂದ ವಿಶಾಲ ಕ್ಷೇತ್ರದಲ್ಲಿ ಹರಿದು ಶರಣ ಸಂಘದ ಸಂಗಮದಲ್ಲಿ ಬೆರೆದು ಬರಡು ಹೃದಯಗಳಿಗೆ ಭಕ್ತಿಧಾರೆಯನ್ನೆರೆದು ಆತ್ಮವಿಶ್ವಾಸದ ಹಸಿರು ಮೂಡಿಸಿ ಪರಶಿವ ಸಮುದ್ರದಲ್ಲಿ ಸಮರಸವಾಗಬೇಕೆಂಬುದು ಶಿವಸಂಕಲ್ಪವೇನಿದೆಯೋ ಬಲ್ಲವರಾರು? ಗುರುಲಿಂಗದೇವರು ಗಂಭೀರವಾದ ತನ್ಮಯ ಭಾವದಲ್ಲಿ ನುಡಿದಾಗ ಅವರ ಒಂದೊಂದು ಮಾತುಗಳು ಮಹಾದೇವಿಯ ಚಿತ್ತದ ಪದರ ಪದರಗಳನ್ನು ದಾಟಿ ಸುಪ್ತ ಮನದಲ್ಲಿ ನೆಲೆಗೊಂಡವು. ಹಸಿದ ಮಗುವು ಹಾಲಿಗಾಗಿ ಒಂದೇ ಸಮನೆ ಅಳುವಂತೆ ಆಕೆಯ ಹೃದಯದ ಕೂಸು ಶರಣರಿಂದ ದೊರೆಯಬಹುದಾದ ಆಧ್ಯಾತ್ಮದ ಹಾಲಿಗಾಗಿ ಅವ್ಯಕ್ತವಾಗಿ ರೋದಿಸಲಾರಂಭಿಸಿತು. ಸದ್ಗುರುಗಳು ಇತ್ತೀಚೆಗೆ ಸಂಗ್ರಹಿಸಿದ ವಚನಗಳ ಕಟ್ಟನ್ನು ಮೌನವಾಗಿ ಪಡೆದು ಮನೆಯತ್ತ ಹೆಜ್ಜೆ ಹಾಕಿದಳು. ನರನಾಡಿಗಳೆಲ್ಲ ವೀಣೆಯ ತಂತಿಗಳಂತೆ ಕಲ್ಯಾಣ, ಬಸವಣ್ಣ, ಶರಣರು ಎಂಬ ಶಬ್ದಗಳನ್ನು ಉಲಿಯತೊಡಗಿದ್ದವು. ಕೇಳಿದ್ರಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿ ಮಾತಾಜಿಯವರು ಬರೆದಿದ್ದಾರೆ ಈ ಒಂದು ಬುಕ್ಕನ್ನು. ಓದುವಾಗ ನಿಜ ಹೇಳ್ತೀನಿ, ರೋಮಾಂಚನ ಆಗುತ್ತೆ ಅಷ್ಟು ಚೆನ್ನಾಗಿ. ಅಂದರೆ ಅಷ್ಟು ನಮಗೆ ಭಾವನಾ ಲೋಕದಲ್ಲಿ ಎಳ್ಕೊಂಡು ಹೋಗುತ್ತೆ ಈ ತರಂಗಿಣಿ ಬುಕ್ಕು. ಎಲ್ಲರೂ ದಯವಿಟ್ಟು ಈ ಬುಕ್ಕನ್ನು ಕೇಳಿಸ್ಕೊಳ್ರಿ, ಸಾಧ್ಯವಾದರೆ ತೊಗೊಂಡು ಓದ್ರಿ, ಮನೇಲಿ ಇಟ್ಕೊಳ್ರಿ, ಬೇಜಾರಾದಾಗೆ ಓದ್ತಾ ಹೋಗ್ರಿ. ನಮಗೆ ಸಿಗೋ ಲಾಭ ಅಂತಲ್ಲ, ನಮಗೆ ಸಿಗೋ ಸಂತೋಷ, ಒಳ್ಳೆಯ ಒಂದು ಹರಕೆ ಪರಮಾತ್ಮನಿಂದ ತಾನೇ ಸಿಗುತ್ತೆ. ಇದರಲ್ಲಿ ಸತ್ಯ ಇದೆ, ಅದನ್ನು ನಾನು ಬಲವಾಗಿ ನಂಬ್ತೀನಿ. ಅಷ್ಟು ಚೆನ್ನಾಗಿ ಈ ಬುಕ್ ಬಂದಿದೆ. ಸೊ ಅದೇ ರೀತಿ ಶರಣರು ಕೂಡ ಇದ್ದರು. ನಾವೆಲ್ಲ ಓದ್ತೀವಿ, ಹಿರಿಯರ ಒಂದು ನುಡಿಗಳನ್ನು ಕೇಳ್ತಾ ಇರ್ತೀವಿ ಅಲ್ವಾ? ಸೊ ಹಾಗಾಗಿ ಬಸವಣ್ಣ ಅಂದರೆ ಒಂದು ಶಕ್ತಿ, ಅಂದರೆ ಬಸವಣ್ಣ ಅಂದರೆ ಧರ್ಮ, ಧರ್ಮ ಅಂದರೆ ಬಸವಣ್ಣ. ಅದರಲ್ಲಿ ಸಂತೋಷ, ಆನಂದ ಎಲ್ಲವೂ ನಮಗೆ ಸಿಗುತ್ತೆ ಬಸವಣ್ಣನ ಧರ್ಮದಲ್ಲಿ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಬದುಕನ್ನು ಕಟ್ಕೊಳ್ಳೋಣ ಅಂತ ಹೇಳ್ತಾ ಇದಾಗಿತ್ತು ಅಧ್ಯಾಯ 22. ಇಲ್ಲಿವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ, ಪ್ರೀತಿ ಪಾತ್ರರಿಗೆ ಆ ಲಿಂಕನ್ನು ಶೇರ್ ಮಾಡಿರಿ. ಅವರು ಕೂಡ ಇದರಿಂದ ಸಿಗ್ತಕ್ಕಂಥ ಆನಂದವನ್ನು ಪಡೆದುಕೊಳ್ಳಿ, ಪುನೀತರಾಗಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.